Hi all, welcome to LR's View channel. ಇವತ್ತು ನಾನು ಬೆಣ್ಣೆಯಿಂದ ಹೇಗೆ ಮರಳು ಮರಳಾಗಿರುವಂಥ ತುಪ್ಪನ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ 2 ಸೇರಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಬೆಣ್ಣೆನ ಫಸ್ಟ್ ಟೈಮ್ ತೊಗೊಳ್ಳೋರಾದರೆ ಹೇಗೆ ಇದು ಪ್ಯೂರಿಟಿ ಚೆಕ್ ಮಾಡೋದು ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಬೆಣ್ಣೆನ ತಗೊಂಡು ಕೈ ಮೇಲೆ ಹಚ್ಚುತ್ತಾ ಇದ್ದೀನಿ. ಈ ರೀತಿ ಹಚ್ಚೋದ್ರಿಂದ ನಿಮಗೆ ನೋಡಿ ಎಷ್ಟು ನೀಟಾಗಿ ಕೈಗೆ ಬ್ಲೆಂಡ್ ಆಗಬೇಕಿದು. ಈ ರೀತಿ ಕೈಯಲ್ಲಿ ನೋಡಿ ಸ್ವಲ್ಪ ಶೈನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಕಾಣಿಸಿದ್ರೆ ನಿಮಗೆ ಇದು ಪ್ಯೂರ್ ಬೆಣ್ಣೆ ಅಂತ. ಮತ್ತು ಇನ್ನೊಂದು ರೀತಿ ಅಂತ ಹೇಳಿದ್ರೆ, ಬೆಣ್ಣೆನ ಸ್ವಲ್ಪ ಕೈ ಮೇಲೆ ಹಾಕ್ಕೊಂಡ್ರೆ ಅದು ನಮ್ಮ ಕೈ ಶಾಖಕ್ಕೆ ಕರಗಬೇಕು. ಈ ರೀತಿ ಕರಗಿದ್ರೆ ಇದು ನಿಮಗೆ ಒರಿಜಿನಲ್ ಬೆಣ್ಣೆ ಅಂತ. ಇಲ್ಲಾಂದರೆ ಅದು ಕರಗೋದಿಲ್ಲ. ಮಿಕ್ಸ್ ಏನಾದರೂ ಮಾಡಿದರೆ ಕೈಗೆ ಹಚ್ಕೊಂಡಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಪ್ಯೂರಿಟಿ ಎಷ್ಟು ಚೆನ್ನಾಗಿದೆ ಅಂತ. ನಂತರ ಇದನ್ನು ಹೇಗೆ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಮೆಂತ್ಯ 1/4 ಟೇಬಲ್ ಸ್ಪೂನಷ್ಟು, ಅರ್ಧ ಟೇಬಲ್ ಸ್ಪೂನಷ್ಟು ಇಲ್ಲಿ ಜೀರಿಗೆನ ತೊಗೊಂಡಿದ್ದೀನಿ. ಮತ್ತು ವೀಳ್ಯದೆಲೆನ ಇಲ್ಲಿ 2 ತೊಗೊಂಡಿದ್ದೀನಿ. ನೀವು ದೊಡ್ಡ ಸೈಜಲ್ಲಾದರೂ ಕೂಡ ತೊಗೋಬೋದು. ಇದು ನಾನು ಪಾಟಲ್ಲಿ ಬೆಳೆದಿರೋದ್ರಿಂದ ಈ ಸೈಜಲ್ಲಿರೋದು ತೊಗೊಂಡಿದ್ದೀನಿ. ನಂತರ 2 ಕಾಳಷ್ಟು ಸಾಲ್ಟು ಮತ್ತು ಕರಿಬೇವನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಇದೆಲ್ಲನೂ ಕೂಡ ನಾವು ಲೈಟಾಗಿ ಗೋಲ್ಡನ್ ಕಲರ್ ಬರೋ ಥರ ಇವಾಗ ಹುರ್ಕೊಬೇಕಾಗುತ್ತೆ. ಒನ್ ಬೈ ಒನ್ ಕೂಡ ಹುರ್ಕೊಬೋದು, ಇಲ್ಲಾಂದರೆ ಜೊತೆಯಲ್ಲೇ ಹಾಕಿ ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ಹುರ್ಕೊಬೇಕು. ಡ್ರೈ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿ ಎಣ್ಣೆ ಕೂಡ ನೀವು ಹಾಕೋಬೇಡಿ, ಹಾಗೆ ಡ್ರೈ ಆಗಿ ಹುರ್ಕೋಬೇಕು. ಏನಕ್ಕೆ ಅಂತಂದರೆ ಇದನ್ನು ಪೌಡ್ರ್ ಮಾಡ್ಕೊಬೇಕಾಗತ್ತೆ ನಾವು. ಅದಕ್ಕೆ ನಾನೀಗ ಒಂದು ಕುಟಾಣಿಗೆ ಹಾಕ್ಕೊಂಡು ನೀಟಾಗಿ ಪೌಡ್ರು ಥರ ಮಾಡ್ಕೋತಾ ಇದ್ದೀನಿ. ಕ್ರಷ್ ಪೌಡ್ರ್ ಮಾಡ್ಕೊಳ್ಳಿ ನೀವು, ಇದನ್ನು ಮಿಕ್ಸಿಲಿ ಹಾಕೋದಿಲ್ಲ ಅಲ್ವಾ, ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ. ಅದಕ್ಕೆ ನಾನು ಇದನ್ನು ಕುಟಾಣಿಗೆ ಹಾಕೋತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರೆ ನೀವು ಅದನ್ನು ಮಿಕ್ಸಿ ಜಾರಲ್ಲಿ ಮಾಡ್ಕೊಬೋದು ಆರಾಮಾಗಿ. ಕುಟ್ಟಿ ಪುಡಿ ಮಾಡೋದ್ರಿಂದ ನಿಮಗೆ ಅದರ ಅರೋಮಾ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾನೀಗ ಬೆಣ್ಣೆನ ಕರ್ಗೋಕೆ ಇಟ್ಕೊತಾ ಇದ್ದೀನಿ. ದೊಡ್ಡದಾಗಿರುವಂತಹ ಪಾತ್ರೆನ ತಗೊಳ್ಳಿ. ಬೆಣ್ಣೆ ಉಕ್ಕಿ ಸುರಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ ನಾನು ದೊಡ್ಡದಾಗಿರುವಂತಹ ಕಡಾಯಿನ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಬೆಣ್ಣೆನ ಹಾಕಿ ಕರ್ಗೋಕಿಟ್ಟಿದ್ದೀನಿ. ಆದಷ್ಟು ಇದನ್ನು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಏಕೆಂದರೆ ಬೆಣ್ಣೆ ಬೇಗನೆ ಕಪ್ಪಾಗ್ಬಿಡುತ್ತೆ, ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಲೋ ಫ್ಲೇಮಲ್ಲಿ ಈಗ ಕಾಯಿಸ್ಕೊತಾ ಇರೋದು. ಏನಿಲ್ಲ ಅಂತ ಅಂದರೂ ಒಂದು 15 ನಿಮಿಷ ಆದರೂ ಬೇಕಾಗುತ್ತೆ ಬೆಣ್ಣೆ ಮಾಡುವಾಗ. ಮತ್ತು ಬೆಣ್ಣೆ ಮರಳು ಮರಳಾಗಿ ಬರಬೇಕಂತಂದರೆ ನೀವು ಬೆಣ್ಣೆ ಕರ್ಗಕ್ಕಿಟ್ಟ ಕೂಡಲೇ ನೀವು ಯಾವುದೇ ರೀತಿ ಸ್ಪೂನ್ ಆಗಲಿ ಸೌಟಾಗಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಅದನ್ನು ಕುದಿಯೋಕ್ಕೆ ಬಿಡಬೇಕಾಗತ್ತೆ. ಕುದಿದು ನಂತರ ಕರಗಿದ ನಂತರ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ನೀಟಾಗಿ ನೋಡಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ನಿಧಾನವಾಗಿ ನೀವು ಮಾಡ್ಕೊಬೇಕಾಗತ್ತೆ. ಅರ್ಜೆಂಟಲ್ಲಿ ಯಾವುದೇ ಕಾರಣಕ್ಕೂ ನೀವು ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದರಲ್ಲಿರೋ ನೀರಿನಂಶ ಎಲ್ಲ ಡ್ರೈ ಆಗ್ತಾ ಹೋಗುತ್ತೆ. ನೀವು ಎಷ್ಟು ಬೆಣ್ಣೆ ತೊಗೊಂಡಿರ್ತೀರ, 2 ಸೇರಷ್ಟು ತೊಗೊಂಡ್ರೆ ನಿಮಗೆ ಎಷ್ಟು ತುಪ್ಪ ಆಗುತ್ತೆ ಅನ್ನೋದನ್ನ ನಾನು ಇದರಲ್ಲಿ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ಒಳ್ಳೆ ಕಡೆ ಬೆಣ್ಣೆನ ನೀವು ಸೆಲೆಕ್ಟ್ ಮಾಡಿ ತೊಗೊಂಡ್ರೆ ಖಂಡಿತವಾಗ್ಲೂ ನೀವು ತುಪ್ಪನ ಆರಾಮಾಗಿ ತೊಗೊಬೋದು. ಅಥವಾ ಏನಾದರೂ ಮಿಕ್ಸ್ ಇದ್ದರೆ ನಿಮಗೆ ಖಂಡಿತ ಅರ್ಧಕ್ಕರ್ಧದಷ್ಟು ಭಾಗ ಹೋಗ್ಬಿಡುತ್ತೆ ಕುದಿಯುವಾಗಲೇ. ಸೊ ಅದಕ್ಕೋಸ್ಕರ ಖಂಡಿತವಾಗ್ಲೂ ಚೆಕ್ ಮಾಡಿ ಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಮಾಡಿಟ್ಕೊಂಡಿರೋ ಪೌಡ್ರನ್ನ ಹಾಕೋತಾ ಇದ್ದೀನಿ. ಫಸ್ಟೇ ಕೂಡ ಹಾಕೋಬೋದು, ಕೊನೇಲಿ ಹಾಕೋದ್ರಿಂದ ನಿಮಗೆ ಅದರ ಅರೋಮಾ ತುಂಬ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ನಾನು ಕರಿಬೇವು ಕೂಡ ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ಸಾಲ್ಟನ್ನ ಹರಳು ಒಂದೆರಡು ಹರಳಷ್ಟು ಹಾಕೋತಾ ಇದ್ದೀನಿ. ನಿಮಗೆ ಸಾಲ್ಟ್ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಂತರ ವೀಳ್ಯದೆಲೆನ ಪೀಸ್ ಪೀಸ್ ಮಾಡಿ ನಂತರ ಇದಕ್ಕೆ ಹಾಕೋತಾ ಇದ್ದೀನಿ. ನಂತರ ವೀಳ್ಯದೆಲೆನ ನೀವು ದೊಡ್ಡ ಸೈಜ್ ಇದ್ದರೆ ಒಂದೆಲೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ನಮ್ಮ ಪಾಟಲ್ಲೇ ಬೆಳೆದಿರೋಂಥ ವೀಳ್ಯದೆಲೆ ಆಗಿರೋದ್ರಿಂದ, ಚಿಕ್ಕ ಸೈಜ್ ಆಗಿರೋದ್ರಿಂದ ಇಲ್ಲಿ 2 ವೀಳ್ಯದೆಲೆನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿದ್ರಲ್ವ, ಕುದೀತಾ ಇರುವಾಗ ಈಗ ಸ್ವಲ್ಪ ಬಿಳಿಯಾಗಿರೋ ನೊರೆ ಎಲ್ಲ ಕಡಿಮೆ ಆಗಿದೆ. ನೋಡಿ, ಈ ರೀತಿಯಲ್ಲಿ ಆಗಬೇಕು, ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಮತ್ತು ಈ ಬೆಣ್ಣೆನ ನಾವು ಕರಗಿಸುವಾಗ ಇದರ ಅರೋಮಾ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಲ್ಲಿ ನೋಡಿ ಸ್ವಲ್ಪ ಸ್ವಲ್ಪವಾಗಿ ನೊರೆಯೆಲ್ಲ ನೀಟಾಗಿ ಟರ್ನ್ ಆಗ್ತಾ ಇದೆ ಅಲ್ವಾ. ನೋಡಿ, ಈ ಥರ ಆಗಬೇಕು. ಎಲ್ಲ ಅದಾಗಿದ್ದದೇ ನೀಟಾಗಿ ಕ್ಲಿಯರ್ ಆಗುತ್ತೆ. ವೈಟ್ ವೈಟ್ ಕಲರ್ ನೋಡಿ, ಈ ಥರ ನೀರು ಥರ ಬಬಲ್ಸ್ ಬಂದರೆ ನಿಮಗೆ ಬೆಣ್ಣೆ ಕರಗಿ ತುಪ್ಪ ಆಗಿದೆ 100% ಆಗಿ. ನೋಡಿ, ಈ ರೀತಿಯಲ್ಲಿ ಬರಬೇಕು. ತುಂಬಾ ಹೈ ಫ್ಲೇಮನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಮಾಡಿ. ಈ ಥರ ಬಬಲ್ಸ್ ಥರ ಎಲ್ಲ ಬಂದರೆ ನಿಮಗೆ ತುಪ್ಪ ರೆಡಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನೇನು ರೀತಿಯಲ್ಲಿ ಚೆಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಕರೆಕ್ಟಾಗಿ ಈಗ ಆಗಿದೆ ತುಪ್ಪ. ಇದು ಬಿಸಿ ಆರದ ನಂತರ ನಾನು ಇದನ್ನು ನೀಟಾಗಿ ಸೋಸ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಎಲ್ಲನೂ ಕೂಡ ತಣ್ಣಗಾದ ನಂತರ ಮಾಡ್ಕೊಳ್ಳಿ, ತುಂಬಾ ಬಿಸಿ ಇರುತ್ತೆ. ಸೊ ತಣ್ಣಗಾದ ನಂತರ ನೋಡಿ ಪೌಡರೆಲ್ಲ, ಈ ಪೌಡರ್ನೂ ಕೂಡ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನಾನು ಹಾಕಿಟ್ಟಿದ್ದೆ. ನಂತರ ಒಂದು 5-6 ಅವರ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಮರಳು ಮರಳಾಗಿರುವಂತಹ ತುಪ್ಪ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ, ಟೇಸ್ಟು ಘಮ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೇ ಆದಷ್ಟು ಮಾಡಿಕೊಂಡು ಟೇಸ್ಟ್ ಮಾಡಿ, ತುಂಬ ರುಚಿಯಾಗಿರುತ್ತೆ ತುಪ್ಪನೂ ಕೂಡ. ಈ ತುಪ್ಪ ನನಗೆ 250 ಗ್ರಾಮಷ್ಟು ಬಂದಿದೆ 2 ಸೇರು ಬೆಣ್ಣೆಗೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.